A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಮಂಡ್ಯ ಸಿಟಿ ನೆಹರು ನಗರ ಪವಿತ್ರ ವೃದ್ಧಾಶ್ರಮ ಆವರಣದಲ್ಲಿ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ಆಶಾಕಿರಣ ಸೇವಾ ಸಂಸ್ಥೆ ಪವಿತ್ರ ವೃದ್ಧಾಶ್ರಮ ಇವರ ಸಂಯುಕ್ತಾಶ್ರಯದಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಹಾಗೂ ವಿವಿಧ ಕ್ಷೇತ್ರದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಸಿಂಹ ಶಿವುಗೌಡ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನ ಮಾಡಿದರು. ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ರಾಜ್ಯ ಕಾನೂನು ಘಟಕದ ರಾಜ್ಯಾಧ್ಯಕ್ಷ ಹಿರಿಯ ವಕೀಲ ರಾಜ್ಯೋತ್ಸವದ ಪ್ರಶಸ್ತಿ ಪುರಸ್ಕೃತ ಎಂ ಗುರುಪ್ರಸಾದ್ ಅವರು ಈ ಸಂದರ್ಭದಲ್ಲಿ ಸುದೀರ್ಘವಾಗಿ ಕಾರ್ಯಕ್ರಮದ ಕುರಿತು ಹಾಗೂ ಕನ್ನಡ ನಾಡಿನ ಇತಿಹಾಸದ ಕುರಿತು ಮಾತನಾಡಿದರು. ಈ ಕಾರ್ಯಕ್ರಮ ಉದ್ಘಾಟಿಸಿದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಸಿಂಹ ಶಿವುಗೌಡ ಅವರು ಕೂಡ ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಕಲಾ ಪೋಷಕ ಬಿಎಂ ಅಜಾನಪ್ಪ ಅಪ್ಪಾಜಪ್ಪ ಅವರು ಕೂಡ ಕಾರ್ಯಕ್ರಮದ ಕುರಿತು ಸುದೀರ್ಘವಾಗಿ ಮಾತನಾಡಿದರು. ವೇದಿಕೆಯಲ್ಲಿ ಶನಿ ಸಿಂಗಾಪುರ ದೇವಸ್ಥಾನದ ರುದ್ರಸ್ವಾಮಿ, ಪವಿತ್ರ ವೃದ್ಧಾಶ್ರಮದ ಅಧ್ಯಕ್ಷೆ ಶ್ರೀಮತಿ ಚಂದ್ರಮ್ಮ, ಆಶಾಕಿರಣ ಸೇವಾ ಸಂಸ್ಥೆ ಅಧ್ಯಕ್ಷೆ ಶ್ರೀಮತಿ ಮಂಗಳಗೌಡ, ಉಪಾಧ್ಯಕ್ಷ ಡಾಕ್ಟರ್ ಮಲ್ಲಿಕಾರ್ಜುನಯ್ಯ ಅವರು ಮಾತನಾಡಿದರು. ನಾವು ಹಲವಾರು ಕಾರ್ಯಕ್ರಮಗಳನ್ನು ಜನಸಾಮಾನ್ಯರ ಪರವಾಗಿ ಜನರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಆಚರಿಸ್ತಾ ಇದ್ದು, ಸಾರ್ವಜನಿಕರ ಬೆಂಬಲ ಇನ್ನೂ ಹೆಚ್ಚು ಹೆಚ್ಚು ನೀಡುವಂತೆ ಕೋರಿದರು. ಸಂದರ್ಭದಲ್ಲಿ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ಆಯ್ಕೆ ಸಮಿತಿ ಅಧ್ಯಕ್ಷ ಎಂ ಲೋಕೇಶ್, ರಾಜ್ಯ ಕಾರ್ಯದರ್ಶಿ ವೆಂಕಟೇಶ್, ರಾಜ್ಯ ಸಂಚಾಲಕ ಸೈಯದ್ ಎರ್ಷಾದ್, ಜಿಲ್ಲಾ ಕಾರ್ಯದರ್ಶಿ ರಾಜೀವ್ ಗೌಡ, ಶಿವರಂಜಪ್ಪ, ಶ್ರೀಮತಿ ಶೋಭಾ, ಸವಿತಾ ಸಮಾಜದ ಮುಖ್ಯಸ್ಥ ಅಂಜನಪ್ಪ, ಬನ್ನೂರು ರಾಜು, ಮಮತಾ ಕೃಷ್ಣಮೂರ್ತಿ, ಲಲಿತರಾಜ್, ಇಂದ್ರಮ್ಮ ಪೋತೇಗೌಡ, ಆಶಾ ಸೇರಿದಂತೆ ಅನೇಕ ಗಣ್ಯರು ಈ ಸಂದರ್ಭದಲ್ಲಿ ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಇದೆ. ಈಗ ಸರ್ಕಾರದವ್ರು ಹೇಳಿದ್ದಾರೆ ಶೇಕಡ ಇಷ್ಟು ಪರ್ಸೆಂಟ್ ಕನ್ನಡ ಹೆಚ್ಚಾಗಿ ಇರಬೇಕು ಅಂತಕ್ಕಂಥದ್ದು. ಆದ್ರೆ ಬೆಂಗಳೂರು ಅಂತ ನಗರಗಳಲ್ಲಿ ಸಾಕಷ್ಟು ಅದು ಮಾಯವಾಗಿದೆ, ಆ ಸಾಕಷ್ಟು ಮಾಯವಾಗಿದೆ. ಹಂಗಾಗಿ ಇಡೀ ಕರ್ನಾಟಕದಲ್ಲಿ ಗಂಡು ಮೆಟ್ಟಿದ ಭೂಮಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಹೆಚ್ಚು ಕನ್ನಡವನ್ನ ಬಹಳ ಸ್ಪಷ್ಟವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾತಾಡ್ತಕ್ಕಂಥದ್ದು ಇದು ಜಿಲ್ಲೆ ಅಂತ ಹೇಳಿದ್ರೆ ಯಾವ ಊರು? ಮಂಡ್ಯ. ಹೊಡಿಬೇಕು ಚಪ್ಪಾಳೆ ನಾವೆಲ್ಲ. ಆ, ಬಹಳ ಸಂತೋಷ ಆಯ್ತದೆ ಇಂಥ ಜಿಲ್ಲೆನಲ್ಲಿ ಸ್ವಾಮೀಜಿ ನಾವೆಲ್ಲ ಇದ್ಕೊಂಡು ಶರಣರು ಕಟ್ಟಿದಂತ ನಾಡು. ಆ, ಇವತ್ತು ನೋಡಿ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣವರು ಅಂತಕ್ಕಂಥದ್ದು ಹೇಳಿದ್ದಾರೆ. ಕನ್ನಡ ನಾಡಲ್ಲಿ ಕನ್ನಡದಲ್ಲಿ ಸಾಕಷ್ಟು ವಚನಗಳು ಬರೆಯುವುದರ ಮುಖಾಂತರ ಕನ್ನಡಕ್ಕೆ ಹೆಚ್ಚಿನ ಒತ್ತು ಕೊಟ್ಟರು ಅಲ್ವಾ? ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣವ್ರ ಭಾವಚಿತ್ರ ಇರಬೇಕು ಅಂತ ಹೇಳಿದ್ದಾರೆ, ಕನ್ನಡದಲ್ಲಿ ಸ್ಪಷ್ಟವಾಗಿ ಮಾತಾಡಬೇಕು ಅಂತ ಹೇಳಿದ್ದಾರೆ. ಅವ್ರು ನೋಡಿ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಅವರು ಒಂದು ಆ, ಇಬ್ಬರು ರಾಜಕಾರಣಿಗಳು ಅವಾಚ್ಯ ಶಬ್ದಗಳಿಂದ ಮಾತಾಡ್ಕೊಂಡು ಒಂದು ಕೇಸ್ ಹೋಗಿರ್ತದೆ ಮೇಡಮ್. ಅಲ್ಲಿ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾದಂತ ನಾಗರತ್ನ ಅವರು ಒಂದು ತೀರ್ಪಲ್ಲಿ ಬರೆದಿದ್ದಾರೆ. ಆ ಹನ್ನೆರಡನೇ ಶತಮಾನದಲ್ಲಿ ಮೃದು ವಚನವೇ ಸಕಲ ಜಪಂಗಳಯ್ಯ, ಮೃದು ವಚನವೇ ಸಕಲ ತಪಂಗಳಯ್ಯ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು ಅಂತಕ್ಕಂಥ ಬಸವಣ್ಣವರು ಹುಟ್ಟಂತ ನಾಡಲ್ಲಿ ನೀವು ಇಬ್ರು ಮಂತ್ರಿಗಳು ಕಿತ್ತಾಡ್ಕೊಂಡು ಆ ನನ್ನ ಹಂಗಂದ ಹಿಂಗಂದ ವಲ್ಗರ್ ಮಾತಲ್ಲಿ ಹೇಳಿದ ಅಂತ ಹೇಳಿ ಮಾನನಷ್ಟ ಮೊಕದ್ದಮೆ ಸುಪ್ರೀಂ ಕೋರ್ಟ್ ಗಂಟು ಬಂದಿದ್ರಲ್ಲ, ಅಂತ ನಾಡಲ್ಲಿ ನೀವು ಒಂದು ಸಂಸ್ಕಾರದ ಕೊರತೆ. ನೀವು ಯಾವುದೇ ರಾಜಕಾರಣಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಸಂಘ ಸಂಸ್ಥೆ ಪದಾಧಿಕಾರಿಗಳಾಗಿರ್ಬೋದು, ಮನೆಗಳಲ್ಲಾಗಿರ್ಬೋದು, ಒಳ್ಳೆ ಮಾತನಾಡುವಂತದನ್ನ ನೀವು ಕಲ್ತ್ಕೊಳ್ಳಿ.
ಇದು ಪ್ರೆಸ್ ವೋಲ್ಟೇಜ್ ಇದು ಇದು ಪ್ರೆಸ್ ವೋಲ್ಟೇಜ್.
ಅಲ್ಲಿ ಗಂಟೆ ಕೋರ್ಟ್ ಗಂಟೆ ಯಾಕೆ ಮಾನ ಹೋಯ್ತು ಅಂತ ಬಂದಿದ್ದೀರಿ ಅಂತಕ್ಕಂಥ ಪದವನ್ನ ಮಾನ್ಯ ನ್ಯಾಯಮೂರ್ತಿಗಳು ಬಂದಿದ್ದಾರೆ.
ನಾವು ಕೂತ್ಕೊಳ್ಳೋಕೆ ಜಾಗ ಕೊಡಲಿಲ್ಲ ಅಂದ್ರೆ ನಾವು ವಿಡಿಯೋ ಮಾಡೋದು ಹೇಗೆ?
ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ನಾವೆಲ್ಲ ನಾಗರಿಕರು, ಆ ಸದೃಢ ಸಮಾಜವನ್ನ ಕಟ್ಟಬೇಕಾದಂತವ್ರು. ತಮಗೆಲ್ಲ ಗೊತ್ತಿರುವ ಹಾಗೆ ಇದು ಇಪ್ಪತ್ತೊಂದನೇ ಶತಮಾನ, ಹನ್ನೆರಡನೇ ಶತಮಾನದಲ್ಲಿ ಅವ್ರು ಹೇಳಿದ್ರು. ಅದಾದ್ಮೇಲೆ ಹದಿಮೂರು ಹದಿನಾಲ್ಕಲ್ಲೇ ರನ್ನ ಆಗ್ಬೋದು, ಆಮೇಲೆ ಕುಮಾರವ್ಯಾಸ ಆಗ್ಬೋದು, ಪಂಪವರಾಗಿರ್ಬೋದು, ಇವರೆಲ್ಲ ಕನ್ನಡದ ಬಗ್ಗೆ ಸಾಕಷ್ಟು ಜಾಗೃತಿಯನ್ನು ಮೂಡಿಸಿದ್ರು. ಅದಾದ ನಂತರ ಬಹಳ ವಿಶೇಷವಾಗಿ ತಮಗೆಲ್ಲ ಗೊತ್ತಿರುವ ಹಾಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಕನ್ನಡದಲ್ಲಿ ಹೆಚ್ಚು ಹೆಚ್ಚು ಚಲನಚಿತ್ರ ಗೀತೆಗಳನ್ನ ಹಾಡುವಂತ ನಮ್ಮ ಲಾಯರ್ ಈಗ ತಾನೇ ಹೇಳ್ತಾ ಇದ್ರು, ಈಗ ತಾನೇ ಹೇಳ್ತಾ ಇದ್ರು ಬಹಳ ವಿಶೇಷವಾಗಿ ಕನ್ನಡ ಎಲ್ಲಿ ಗಂಧದ ಗುಡಿ ಹಾಡು ಹೇಳ್ತಿದ್ರೆ, ಆ ನಾವಾಡೋ ನುಡಿವೆ ಗಂಧದ ಗುಡಿ ಅಂತ ಹೇಳ್ತಿದ್ರೆ ಮೈಯೆಲ್ಲ ರೋಮಾಂಚ ಆಗ್ತದೆ. ನಾವೆಲ್ಲ ಅಲ್ಲೇ ಕಾಡೊಳಕ್ ಹೋದಂಗ ಆಗೋಯ್ತು. ಆ ಹುಲಿ ಮರಿ, ಆ ಪ್ರಕೃತಿ, ಗಿಡ ಮರ ಪರಿಸರವನ್ನು ನೋಡೋದು ಸಂತೋಷ ಆಗೋಯ್ತು. ಅದಕ್ಕೆ ಅವರು ಅವತ್ತು ಹೇಳಿದ್ರು ಪ್ರಕೃತಿಯೇ ದೇವರು ಅಂತಕ್ಕಂಥ ಮಾತು ಹೇಳಿದ್ರು ಅಲ್ವಾ? ಗಿಡ ಮರ ಪರಿಸರ ಪ್ರಕೃತಿಯೇ ದೇವರು. ದೇವರು ಎಲ್ಲಿದ್ದಾನೆಪ್ಪ ಅಂತ ಹೇಳಿದ್ರೆ ನಮ್ಮ ನಿಮ್ಮ ಆತ್ಮದಲ್ಲೇ ಇದ್ದಾರೆ. ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೆಯನ್ನ ಕಳಸವಯ್ಯ ನಿಂತಲ್ಲೇ ಶಿವಾಲಯವಯ್ಯ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ ಕನ್ನಡದಲ್ಲಿ. ಎಂತೆಂಥ ವಚನಗಳು ನಮ್ಮಲ್ಲಿ ಇದೆ ಕನ್ನಡದಲ್ಲಿ ಅಲ್ವಾ? ಇವತ್ತು ನಾವು ಎಲ್ಲೆಲ್ಲೋ ಹುಡುಕೊಂಡು ಹೋಗ್ತೀವಿ ದೇವರು ದೇವರು ಅಂತ, ಅದೊಂಥರ ರಿಕ್ರಿಯೇಷನ್ ಇರ್ಲಿ. ಆದ್ರೆ ನಾವು ಮಾನವರಲ್ಲಿ ದೇವ್ರನ್ನ ಕಾಣಬೇಕು, ಲೋಕೇಶ್ ದೇವ್ರನ್ನ ಕಾಣಬೇಕು, ಬಾಲರಾಜ್ ಅವ್ರನ್ನ ಕಾಣಬೇಕು, ಮೇಡಮ್ ಅವರಲ್ಲಿ ಶಿವಲೀಲ ಅವರಲ್ಲಿ ದೇವ್ರನ್ನ ಕಾಣಬೇಕು. ನಾವು ಮನುಷ್ಯ ಮನುಷ್ಯರಲ್ಲಿ ಬಾಂಧವ್ಯವನ್ನ, ಪ್ರೀತಿ ವಿಶ್ವಾಸವನ್ನ, ದೇವರನ್ನ ಕಾಣಬೇಕು ಅಲ್ವಾ? ನಮ್ಮ ಕಷ್ಟ ಅಂದಾಗ ಬರೋರು ಯಾರು? ಯಾರು? ಆ ಧರ್ಮದ ಮೂಲ ಎಲ್ಲಿದೆ? ದಯೆಯಲ್ಲಿದೆ, ಕೈಂಡ್ನೆಸ್ ಅಲ್ವಾ, ಮನಸ್ಸಲ್ಲಿದೆ. ಆ ಮಂಗಳೂರು ಎಲ್ಲಾರು ಬನ್ನಿ ಬನ್ನಿ ಬನ್ನಿ, ಆ ಮೊಸರನ್ನ ಮಾಡಿದ್ದು ಬನ್ನಿ, ಚಿತ್ರಾನ್ನ ಮಾಡಿದ್ದು ಬನ್ನಿ, ನೀವು ಪ್ರಸಾದ ಮಾಡ್ಬೇಕು ಬನ್ನಿ, ಆ ಎಲ್ರೂ ಬನ್ನಿ, ಬರೋಣ ಜನ ಕರ್ಕೊಂಡ್ ಬನ್ನಿ ಅಂತ ಬರೀ ಫೋನಲ್ಲಿ ಹೇಳೋದೇ ಆಯ್ತು. ಆ ಜನ ಸೇರಿದ್ರೆ ಜಾತ್ರೆ. ಹಂಗಾಗಿ ನಾವೆಲ್ಲ ನಗ್ಬೇಕಾದ್ರೆ ಜನ ಇರ್ಬೇಕು, ಒಬ್ಬೊಬ್ಬರೇ ಕೂತ್ರೆ ಆಗೋದಿಲ್ಲ, ದೆವ್ವ ಆಗೋಗ್ತೀವಿ. ಹಂಗಾಗಿ ನಾವೆಲ್ಲ ಕನ್ನಡಿಗರು ಬಹಳ ವಿಶೇಷವಾಗಿ ನಾವು ಕನ್ನಡವನ್ನ ಮಾತಾಡ್ಬೇಕು, ಕನ್ನಡವನ್ನ ಬಳಸ್ಬೇಕು. ಮತ್ತೆ ಯಾರೇ ನಮ್ಮ ಕಷ್ಟ ಸುಖ ಆಗ್ಲಿ ನಮ್ಮನ್ನು ಅಂತ ತಿಳ್ಕೋಬೇಕು. ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವಯ್ಯ ಅಂತ ಎಂತ ಮಾತನ್ನ ಹೇಳಿದ್ದಾರೆ. ಆ ಇವ್ರು ಅವನು ಇವಳು ಅನ್ನೋದಿಲ್ಲ, ಇವರೆಲ್ಲ ನಮ್ಮನೆಯವರಿದ್ದಂಗೆ. ಸಿಂಹ ಹೊರಗೊಂಡು ಕಾದೋ ಬಿಟ್ಬಿಡಿದ್ರೆ ಆಯ್ತಿದ್ದು, ಯಾಕೆ ನಾವು ಕಾದೋ, ತಡೆಪ ಬರ್ಲಿ ಬರ್ಲಿ ಎಂತವ್ರಿಗೂ ಕಾಲ ಸ್ವಲ್ಪ ವ್ಯತ್ಯಾಸ ಆಗ್ತದೆ ಅಂತೇಳಿ ಅವ್ರನ್ನ ಬರುವಂತೂ ಕಾದು ನಾವು ಏರ್ಪಾಡನ್ನು ಮಾಡೋದು. ಯಾಕೆ ಅಂತ ಹೇಳಿದ್ರೆ ನಾವೆಲ್ಲ ಒಂದು ಸಂಘಟನೆ ಆಗ್ಬೇಕು, ಸದೃಢ ಸಮಾಜವನ್ನು ನಿರ್ಮಾಣ ಮಾಡ್ಬೇಕಂದ್ರೆ ನಾವು ಸಂಘಟನೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಹಂಗಾಗಿ ಕರ್ನಾಟಕದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಾಕಷ್ಟು ಜಾಗೃತಿಯಾಗಿ ಕನ್ನಡದ ಬಗ್ಗೆ.
ಎಲ್ಲರಿಗೂ ನಮಸ್ಕಾರ. ಮೊದಲನೇ ದಯಮಾಡಿ ಕ್ಷಮಿಸಬೇಕು, ನಾನು ತುಂಬಾ ಲೇಟಾಗಿ ಬಂದೆ, ತುಂಬಾ ಕಾಯಿಸ್ಬಿಟ್ಟಿದ್ದೀನಿ. ಅದು ನಾನು ಉದ್ದೇಶಪೂರ್ವಕವಾಗಿ ಕೆಲವು ಸಂದರ್ಭ ಬಂದು ಲೇಟ್ ಆಯಿತು. ಮತ್ತೆ ಏನು ಇವತ್ತು ತುಂಬಾ ಖುಷಿ ಆಗ್ತಾ ಇದೆ, ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರಿದ್ದೀರಿ, ಮಾತೆಯರು, ತಾಯಂದಿರು.
ನಿಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ, ಏನು ಇವತ್ತು ನಾವು ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ರಾಜ್ಯ ಸಮಿತಿ ಮತ್ತು ಮಂಡ್ಯ ಜಿಲ್ಲಾ ಘಟಕದ ವತಿಯಿಂದ ಕನ್ನಡ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಸಂಘಟನೆಯ ಉದ್ದೇಶ ಕನ್ನಡ ನಾಡು ನುಡಿ, ನೆಲ ಜಲ, ಸಂಸ್ಕೃತಿ ಸಂಸ್ಕಾರ, ಮಹಿಳೆಯರ ಮಕ್ಕಳು ಮತ್ತೆ ಪ್ರಕೃತಿ ಸಂರಕ್ಷಣೆಯ ಬಗ್ಗೆ ವಿಶಾಲ ಮನೋಭಾವದೊಂದಿಗೆ ರೈತರು, ಸೈನಿಕರು, ಎಲ್ಲ ಬಗೆಯ ಕಾರ್ಮಿಕರು, ಅದರಲ್ಲೂ ನೊಂದವರ ಪರ, ನೋಯಿಸ್ತರ ವಿರುದ್ಧ ಪಕ್ಷಾತೀತ ಜಾತ್ಯತೀತ ಭೇದ ಮಾಡದೆ ಶಾಂತಿಯುತವಾಗಿ ಕಾನೂನಾತ್ಮಕ ಹೋರಾಟ ಮಾಡಲು ಕಟ್ಟಿರುವಂತಹ ಒಂದು ದಿವ್ಯ ವೇದಿಕೆ. ಇಲ್ಲಿ ನಮ್ಮ ಯಾವುದೋ ಒಂದು ಜಾತಿ ಇಲ್ಲ ಮತ್ತೆ ರಾಜಕೀಯ ಪಕ್ಷದ ಭೇದಭಾವ ಇಲ್ಲ. ನಮ್ಮ ಉದ್ದೇಶ ಇಷ್ಟೇ, ಯಾರು ನೊಂದಿರ್ತಾರೆ ಅಂತವ್ರ ಪರ ನಿಂತ್ಕೊಂಡು ಹೋರಾಟ ಮಾಡಬೇಕು. ಅದಕ್ಕೆಲ್ಲ ನೀವೆಲ್ಲ ಏನ್ ಮಾಡ್ಬೇಕು ಅಂತಂದ್ರೆ, ನಿಮ್ಮ ನಿಮ್ಮ ಮನೆಗಳಲ್ಲಿ, ನಿಮ್ಮ ಊರುಗಳಲ್ಲಿ, ನಿಮ್ಮ ಪಕ್ಕದಲ್ಲಿ ನಿಮ್ಮ ಚಿರಪರಿಚಿತರು ಎಂದೇ ಬೇರೆ ಹಲವಾರು ಸಮಸ್ಯೆಗಳಿಂದ ಬಳಸ್ತಾ ಇರ್ತಾರೆ. ಅವುಗಳನ್ನ ನೀವು ಪಟ್ಟಿ ಮಾಡ್ಕೊಂಡ್ಬಂದು ನಮ್ಗೆ ತಿಳಿಸ್ಬೇಕು. ನಾವು ಅವರ ಸಮಸ್ಯೆಗಳನ್ನ ಬಗೆಹರಿಸುವ ಮುಖಾಂತರ ನಮ್ಮ ಸಂಘಟನೆ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಂಬರ್ ಒನ್ ಸಂಘಟನೆ ಆಗ್ಬೇಕು. ಅದಕ್ಕೆ ನಿಮ್ಮೆಲ್ಲರ ಪ್ರತಿಯೊಬ್ಬರ ಸಹಕಾರ ಬೆಂಬಲ ಬೇಕು ಅಂತ ಹೇಳಿ ನಾನು ಈ ಮೂಲಕ ಬಯಸ್ತೇನೆ. ಮತ್ತೆ ಅದೇ ರೀತಿ ನಾವು ನಮ್ಮ ನಮ್ಮ ಗುರುಪ್ರಸಾದ್ ಸರ್ ಹೇಳಿದ ರೀತಿಯಲ್ಲಿ ನಾವು ಮಂಡ್ಯ ಜಿಲ್ಲೆಯ ಪ್ರತಿಯೊಂದು ತಾಲೂಕು, ಹೋಬಳಿ, ಒಂದು ನಗರ ಇರ್ಬೋದು, ವಾರ್ಡ್ ಇರ್ಬೋದು, ಮತ್ತೆ ಪಂಚಾಯತಿ ಮತ್ತೆ ಗ್ರಾಮ ಮಟ್ಟದಲ್ಲಿ ನಮ್ಮ ಸಂಘಟನೆ
ಬಂದ್ರೆ ಗಂಡೆಂಬರು ಬಲಿಷ್ಠೆಂಬರು, ಹೆಣ್ಣಿಗೆ ಜಡೆ ಇದು ಬಂದ್ರೆ ಹೆಣ್ಣೆಂಬರು, ಅದ್ರ ಬಿಟ್ರೆ ಇನ್ಯಾವುದೇ ತಾರತಮ್ಯ ಇಲ್ಲ, ಅವ್ರಿಗೂ ನಮ್ಮಷ್ಟೇ ಹಕ್ಕಿದೆ ಅಂತೇಳಿ ಅದಕ್ಕೆ ಅವತ್ತು ಬಸವಣ್ಣವರು ಸ್ತ್ರೀ ಕುಲೋದ್ಧಾರಕ ಬಸವಣ್ಣ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಅನುಭವ ಬಂದ್ರೆ ಎಂತ ದೊಡ್ಡ ಕ್ರಾಂತಿ ಆಯ್ತು. ಮಹಿಳೆಯರಿಗೆ ಸ್ವಾತಂತ್ರ್ಯ ಕೊಡಿ ಅಂತ ಹೇಳಿದ್ರು, ಮಹಿಳೆಯರಿಗೆ ಜೊತೆ ಕೂತ್ಕೊಂಡು ಊಟ ಮಾಡಿ ಅಂತ ಹೇಳಿದ್ರು, ಮಹಿಳೆಯರಿಗೆ ಎಲ್ಲ ಸ್ಥಾನಮಾನಗಳನ್ನ ಕೊಡಿ ಅಂತಕ್ಕಂಥ ಮಾತನ್ನ ಹೇಳ್ತಾರೆ ಅಲ್ವಾ. ಅದರ ಅಡಿನಲ್ಲಿ ಇವತ್ತೊಂದು ದಿವಸ ಸಂವಿಧಾನದಲ್ಲಿ ಆಗ್ಬೋದು, ಸರ್ಕಾರಗಳಲ್ಲಿ ಆಗ್ಬೋದು, ಎಲ್ಲ ರೀತಿಯ ಈಗ ಸರ್ಕಾರದವ್ರು ಹೇಳಿದ್ದಾರೆ ಶೇಕಡ ಇಷ್ಟು ಪರ್ಸೆಂಟ್ ಕನ್ನಡ ಹೆಚ್ಚಾಗಿ ಇರಬೇಕು ಅಂತಕ್ಕಂಥದ್ದು. ಆದ್ರೆ ಬೆಂಗಳೂರು ಅಂತ ನಗರಗಳಲ್ಲಿ ಸಾಕಷ್ಟು ಅದು ಮಾಯವಾಗಿದೆ, ಆ ಸಾಕಷ್ಟು ಮಾಯವಾಗಿದೆ. ಹಂಗಾಗಿ ಇಡೀ ಕರ್ನಾಟಕದಲ್ಲಿ ಗಂಡು ಮೆಟ್ಟಿದ ಭೂಮಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಹೆಚ್ಚು ಕನ್ನಡವನ್ನ ಬಹಳ ಸ್ಪಷ್ಟವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾತಾಡ್ತಕ್ಕಂಥದ್ದು ಇದು ಜಿಲ್ಲೆ ಅಂತ ಹೇಳಿದ್ರೆ ಯಾವ ಊರು? ಮಂಡ್ಯ. ಹೊಡಿಬೇಕು ಚಪ್ಪಾಳೆ ನಾವೆಲ್ಲ. ಬಹಳ ಸಂತೋಷ ಆಯ್ತದೆ ಇಂಥ ಜಿಲ್ಲೆಯಲ್ಲಿ ಸ್ವಾಮೀಜಿ ನಾವೆಲ್ಲ ಇದ್ಕೊಂಡು ಶರಣರು ಕಟ್ಟಿದಂತ ನಾಡು. ಇವತ್ತು ನೋಡಿ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣವರು ಅಂತ.
ನಮಗೆಲ್ಲ ಸಂತೋಷದ ವಿಚಾರ ವಿಚಾರವಾಗಿರುತ್ತೆ. ಈ ನಿಟ್ಟಿನಲ್ಲಿ ಆಗಮಿಸಿರುವ ಎಲ್ಲ ಗಣ್ಯರಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ನಾನು ಶುಭಾಶಯಗಳನ್ನು ಅರ್ಪಿಸ್ತೇನೆ. ಮೊದಲನೇದಾಗಿ ಕಾರ್ಯಕ್ರಮವನ್ನ ಪ್ರಾರಂಭಿಸುತ್ತಾ ಮೊದಲನೇದಾಗಿ ಏನು ವಿಘ್ನ ವಿಘ್ನೇಶನನ್ನ ನೆನೆ ನೆನೆಯುತ್ತಾ ಮಮತಾರವರಿಂದ ಪ್ರಾರ್ಥನೆಯನ್ನ ನಾವು ಪ್ರಾರಂಭಿಸೋಣ.
पहली बार शेयर खरीदते हैं तो डर तो लगता ही है। मुझे याद है जब मैं इलेवेंथ स्टैंडर्ड में था, अपने जीवन का पहला स्टॉक खरीदा था, तभी समझ आ गया था कि मुझे इन्वेस्टमेंट करना जरूरी है।
ಮೇಡಮ್ ಬನ್ನಿ. ಮಮತಾ ಮೇಡಮ್ ಅವರಿಂದ ಪ್ರಾರ್ಥನೆ.